ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿ ಎಂಟನೇ ಕಂತಿನ ಹಣ ಜಮಾ ಆಗಿದೆ. ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರು ಈ ವಿಡಿಯೋನ ತಪ್ಪದೇ ಕೊನೆಯವರೆಗೆ ನೋಡಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಎಂಟನೇ ಕಂತಿನ ಹಣ ಬಂದಿಲ್ಲ ನೋಡಿ, ಅವರು ಈಗ ಕೆಲವೊಂದಿಷ್ಟು ಜನರಿಗೆ ಅಂದರೆ ಒಂದು ಫೋರ್ಟಿಂದ ಫಿಫ್ಟಿ ಪರ್ಸೆಂಟ್ ಜನರಿಗೆ ಈಗಾಗಲೇ ಜಮಾ ಆಗಿದೆ. ನಾವು ಕೆಲವೊಂದಿಷ್ಟು ಜನರು ಕಮೆಂಟ್ ಹಾಕಿದ್ರು ನಮಗೆ ಎಂಟನೇ ಕಂತಿನ ಜಮಾ ಹಣ ಜಮಾ ಆಗಿದೆ ಅಂತ. ಇನ್ನು ಏಳನೇ ಕಂತು, ಆರನೇ ಕಂತು, ಎಂಟನೇ ಕಂತು ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರು ಇದೇ ಟೆನ್ಷನ್ ತೊಗೊಬೇಡಿ. ಇದೇ ಏಪ್ರಿಲ್ ಹದಿನೈದರ ಒಳಗಾಗಿ ನಿಮ್ಮ ಖಾತೆಗೆ ಕೂಡ ಗೃಹಲಕ್ಷ್ಮಿ ಎಂಟನೇ ಕಂತಿನ ಹಣ ಬಂದೇ ಬರುತ್ತೆ. ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳೋ ಪ್ರಕಾರ ಏಪ್ರಿಲ್ ಹದಿನೈದರ ಒಳಗಾಗಿ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ ಎಂಟನೇ ಕಂತಿನ ಹಣ ಹಾಗೂ ಪೆಂಡಿಂಗ್ ಹಣ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಏಕೆಂದರೆ ಇನ್ನು ಬರುವ ಎಂ ಪಿ ಎಲೆಕ್ಷನ್ ಇದೆಯಲ್ಲ, ಇದು ಲಾಸ್ಟ್ ಎಂಡಲ್ಲಿದೆ, ಲಾಸ್ಟ್ ವೀಕಲ್ಲಿದೆ. ಅದು ಆದ ಕಾರಣ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತು ಹಾಗೆ ಆರನೇ ಕಂತು ಹಾಗೂ ಪೆಂಡಿಂಗ್ ಇದೆಯಲ್ಲ ಎಂಟನೇ ಕಂತಿನ ಹಣ ಹಾಗೂ ಪೆಂಡಿಂಗ್ ಉಳಿದ ಎಲ್ಲ ಕಂತಿನ ಹಣ ಏಪ್ರಿಲ್ ಹದಿನೈದರ ಒಳಗಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಇನ್ನು ಒಂಬತ್ತನೇ ಕಂತಿನ ಬಗ್ಗೆ ಬರೋದಾದರೆ, ನಿಮಗೆ ಏನು ಈಗ ಎಂಟನೇ ಕಂತಿನ ಹಣ ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿದೆಯಲ್ಲ, ಅವರೆಲ್ಲ ಕೇಳ್ತಾ ಇದ್ದಾರೆ, ಸರ್ ನಮಗೆ ಎಂಟನೇ ಕಂತಿನ ಹಣ ಜಮಾ ಆಗಿದೆ, ಇನ್ನು ಒಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅವರು ಕೇಳ್ತಾ ಇದ್ದಾರೆ. ಅವ್ರು ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಏಕೆಂದರೆ ಈಗ ತಿಂಗಳ ತಿಂಗಳ ಪೇಮೆಂಟ್ ಆದ ಹಾಗೆ ಇದು ಗೃಹಲಕ್ಷ್ಮಿ ಯೋಜನೆ ಎಂಟನೇ ಕಂತಿನ ಹಣ ಬಂದಿದೆ, ಒಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅವ್ರು ಕೇಳ್ತಿದ್ದಾರೆ. ಅವರಿಗೆ ಒಂದು ಮಾಹಿತಿ ಹೇಳ್ತೀನಿ ಕೇಳಿ. ಈ ತಿಂಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಒಂಬತ್ತನೇ ಕಂತಿನ ಹಣ ಬರೋದಿಲ್ಲ. ಹೌದು ಸ್ನೇಹಿತರೆ, ಇದು ಏಪ್ರಿಲ್ ತಿಂಗಳದು ಇನ್ನೂ ಕೂಡ ಕೆಲವೊಂದಿಷ್ಟು ಜನರಿಗೆ ಒಂದನೇ ಕಂತಿನಿಂದ ಎಂಟನೇ ಕಂತಿನ ಹಣ ಯಾವುದೂ ಬಂದಿಲ್ಲ. ಆದ ಕಾರಣ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರೋ ಪ್ರಕಾರ ಕೆಲವೊಂದಿಷ್ಟು ಜನರಿಗೆ ಇನ್ನೂ ಕೂಡ ಒಂದನೇ ಕಂತಿನ ಹಿಡಿದ ಒಂದು ಕಂತಿನ ಹಣ ಕೂಡ ಬಂದಿಲ್ಲ. ಅಂಥವರಿಗೆ ಮೊದಲು ಜಮಾ ಮಾಡಿ ನಂತರ ಇದು ಒಂಬತ್ತನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾ ಅಂತ ಹೇಳಿದ್ದಾರೆ. ಆದ ಕಾರಣ ಇದೇ ತಿಂಗಳಲ್ಲಿ ಒಂಬತ್ತನೇ ಕಂತಿನ ಹಣ ನಿಮಗೆ ಎಂಟನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ನೋಡಿ, ಅವರಿಗೆ ಒಂಬತ್ತನೇ ಕಂತಿನ ಹಣ ಖಂಡಿತವಾಗಿ ಬರೋಲ್ಲ.
ಇನ್ನು ಏನು ಇದು ಏಪ್ರಿಲ್, ಇನ್ನು ಮೇ ತಿಂಗಳಲ್ಲಿ ನಿಮಗೆ ಮೇ ಫಸ್ಟ್ ವೀಕಲ್ಲಿ ಬರುವ ಸಾಧ್ಯತೆ ತುಂಬ ಇದೆ ಒಂಬತ್ತನೇ ಕಂತಿನ ಹಣ. ಈಗ ಸದ್ಯಕ್ಕೆ ಯಾವುದೂ ಕಂತಿನ ಹಣ ನಿಮಗೆ ಬರುವುದಿಲ್ಲ.
ಸೊ ಈಗಾದರೂ ನಿಮಗೆ ಗೊತ್ತಾಯ್ತಲ್ಲ ಸ್ನೇಹಿತರೆ, ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಎಂಟನೇ ಕಂತಿನ ಹಣ ಬಂದಿಲ್ಲ ನೋಡಿ, ಅವರಿಗೆ ಏಪ್ರಿಲ್ ಹದಿನೈದರ ಒಳಗಾಗಿ ಖಂಡಿತವಾಗಿ ಬಂದೇ ಬರುತ್ತೆ. ಇನ್ನು ಒಂಬತ್ತನೇ ಕಂತಿನ ಹಣ ಏಪ್ರಿಲ್ ಮೇ ಮೇ ಫಸ್ಟ್ ವೀಕಲ್ಲಿ ಬರುವ ಸಾಧ್ಯತೆ ತುಂಬ ಇದೆ ಅಂತ ಹೇಳಿದ್ದಾರೆ. ಅದು ಇನ್ನೂ ಗ್ಯಾರಂಟಿ ಇಲ್ಲ ಸ್ನೇಹಿತರೆ. ಇದು ಒಂಬತ್ತನೇ ಗಂಟೆ ಒಂಬ ಎಂಟನೇ ಕಂತಿನ ಹಣ ಏನಿದೆಯಲ್ಲ, ಇದು ನಿಮಗೆ ಏಪ್ರಿಲ್ ಹದಿನೈದರ ಒಳಗಾಗಿ ಖಂಡಿತವಾಗಿ ನಿಮಗೆ ಬ್ಯಾಂಕ್ ಖಾತೆಗೆ ಬಂದೇ ಬರುತ್ತೆ. ಇನ್ನು ಪೆಂಡಿಂಗ್ ಹಣದ ವಿಷಯಕ್ಕೆ ಬರೋದಾದರೆ, ಪೆಂಡಿಂಗ್ ಹಣ ಕೂಡ ಒಂದು ಕೆಲವೊಂದಿಷ್ಟು ಜನರಿಗೆ ಐದನೇ ಕಂತು ಬಂದಿದೆ ಹಾಗೂ ಆರನೇ ಕಂತು ಬಂದಿಲ್ಲ, ಏಳನೇ ಕಂತು ಬಂದಿಲ್ಲ, ಎಂಟನೇ ಕಂತು ಬಂದಿಲ್ಲ. ಕೆಲವೊಂದಿಷ್ಟು ಜನರಿಗೆ ಏಳನೇ ಕಂತು ಬಂದಿಲ್ಲ.
ಆ ಎಂಟನೇ ಕಂತು ಬಂದಿದೆ. ಇದು ಈಗಾದರೆ ನಿಮಗೆ ಏನು ಟೆನ್ಷನ್ ಬೇಡ ಸ್ನೇಹಿತರೆ. ಇದೇ ತಿಂಗಳು ಏಪ್ರಿಲ್ ಹದಿನೈದರ ಒಳಗಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತು ಹಾಗೆ ಎಂಟನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ. ನೀವು ಕೂಡ ಯಾರಿಗಾದರೂ ಡೌಟ್ ಇದ್ದರೂ ಕೇ ಡೌಟ್ ಇದ್ದರೆ ನನ್ನ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ವಿಡಿಯೋ ಬಗ್ಗೆ, ಆ ಮಾಹಿತಿ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.